Hi, hello, welcome back to my YouTube channel. ಈಗ ಟೈಮ್ ಸಿಕ್ಸ್ ಟೆನ್ ಆಗಿದೆ. ಅರ್ಲಿ ಮಾರ್ನಿಂಗ್ ಮೇಕಪ್ಗೆ ಹೋಗ್ತಾ ಇದ್ದೀವಿ. Meet you there, bye.
ಪತ್ರ, ಗೊಂದಲ ಅಥವಾ ಕಾಯುವ ಅವಶ್ಯಕತೆ ಇಲ್ಲ ಅಂತಾನೆ ಎರಡು ಕೋಟಿಗೂ ಹೆಚ್ಚು ಭಾರತೀಯರು ಈಗಾಗಲೇ ಜಾರ್ ಮೂಲಕ ಉಳಿತಾಯ ಮಾಡಿದ್ದಾರೆ. ಇದು ನಿಮ್ಮ ಸಮಯ. ಅರ್ಥಪೂರ್ಣವಾಗಿ ಉಳಿಸಿ. ಜಾರ್ ಆಪ್ ಅನ್ನ ಈ ಕೂಡಲೇ ಡೌನ್ಲೋಡ್ ಮಾಡಿ, ಅದು ನಿಮ್ಮೊಟ್ಟಿಗೆ ಬೆಳೆಯುತ್ತೆ.
ಗೊತ್ತಾ? ಇಲ್ಲ. ಹಾಯ್ ಫ್ರೆಂಡ್ಸ್, ಬನ್ನಿ ಊಟ ಮಾಡೋಣ.
ಫ್ರೆಂಡ್ಸ್, ನಮ್ಮತ್ತೆ ಕಾಲ್ ಮಾಡಿದ್ರು. ಹಾಗಾಗಿ ತುಂಬ ದಿನ ಆಯಿತು ಊರೊಳಗಡೆ ಹೋಗಿ. ನಾನು ಎಕ್ಸ್ಪೆಷಲಿ ಇವ್ರು ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ಹಾಗೆ ಹೋಗಿ ಬರೋಣ ಅಂತ ಹೋಗ್ತಾ ಇದ್ವಿ. ಏನು ಹೇಳ್ತೀರಾ? ಎಲ್ಲಿಗೆ ಹೋಗ್ತಾ ಇದ್ದೀವಿ?
ಫ್ರೆಂಡ್ಸ್ ಬನ್ನಿ ಫ್ರೆಂಡ್ಸ್, ನಮ್ಮ ಊರಲ್ಲಿ ನಮ್ಮ ತೋಟ ಅಲ್ಲ, ಬೇರೆಯವ್ರ ತೋಟದಲ್ಲಿ ಹೂವು ಐತೆ. ಫ್ರೀಯಾಗಿ ಸಿಗ್ತೈತೆ ಅಂದರೆ ಹೆಣ್ಮಕ್ಳು ಏನು ಬೇಕಾದ ಎಲ್ಲ ಎಷ್ಟು ದೂರ ಬೇಕೋ ಹೋಗ್ತಾರೆ ಫ್ರೆಂಡ್. ನೂರು ರೂಪಾಯಿ ಹೂವು ಫ್ರೀಯಾಗಿ ಸಿಗುತ್ತೆ ಅಂತ ಐನೂರು ರೂಪಾಯಿ ಪೆಟ್ರೋಲ್ ವೇಸ್ಟ್ ಮಾಡಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಏನು ಫ್ರೆಂಡ್ಸ್ ಈ ಥರ ಜನ ಇವರು. ಅಲ್ಲಿ ಹೊಲ ಮಾಡ್ಬೇಕಂತ ಹೇಳ್ಬಿಟ್ಟು ಹೊಲ ಮಾಡಿದ್ರು. ಆವತ್ತು ಹೊಲ ರಾಗಿ ಹಾಕ್ ಮತ್ತೆ ಏನಾದರೂ ಹೇಳಕ್ ಹೋದ್ರೆ ನಮ್ಮ ಪ್ರೊಫೆಷ್ನಲ್ಲು, ನಾನು ಮೇಕಪ್ ಆರ್ಟಿಸ್ಟು ಅಂತ ಫ್ರೆಂಡ್ಸ್. ಮುಂಚೆ ನಾವು ನಮ್ಮೂರ್ಗೆ ಹೋಗ್ಬೇಕಾದ್ರೆ ಅಲ್ಲಿ ದೊಡ್ಡಬಳ್ಳಾಪುರ ಆ ರೋಡಲ್ಲಿ ಹೋಗ್ಬೇಕಾಗಿತ್ತು. ಈಗ ನೋಡಿ ಇಲ್ಲಿ ಫ್ರಂಟ್ ತೋರಿಸು ಕ್ಯಾಮ್ರಾ. ದಾಬಸ್ಪೇಟೆ ಟು ಯಾವುದಿದೆ ಎಲೆಕ್ಟ್ರಾನಿಕ್ ಸಿಟಿ ಹೈವೇ ಆಗಿದೆ. ಈ ಹೈವೇ ಮೇಲೆ ಬಂದರೆ ಒಂದು ಫೈವ್ ಮಿನಿಟ್ಸ್ಗೆ ನಮ್ಮೂರ್ಗೆ ಹೋಗ್ಬಿಡ್ಬೋದು ದೇವನಹಳ್ಳಿಯಿಂದ. ತುಂಬ ಹತ್ರ, ರೋಡು ಚೆನ್ನಾಗಿದೆ.
ದೇವನಹಳ್ಳಿಯಿಂದ ನಮ್ಮೂರು ಎಷ್ಟು ಕಿಲೋಮೀಟ್ರ್ ಇದೆ?
ಫೈವ್ ಕಿಲೋಮೀಟರ್ ಇದೆ.
Five kilometre seven.
ಎಲ್ಲ ಫಿಶ್ ಎಲ್ಲ ಗಾಳ, ಈ ಹಳ್ಳಿ ಕಡೆ ಕೆರೆಯಲ್ಲಿ ಗಾಳ ಹಾಕ್ಬಿಟ್ಟು ಮೀನು ಹಿಡಿತಾರೆ.
ಇವಾಗ ನಾವು ಕೆರೆ ಹತ್ರ ಹೋಗ್ತಾ ಇದೀವ, ಮನೆ ಹತ್ರ?
ನೋಡಿ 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 ಫ್ರೆಂಡ್ಸ್, ಇದು ಹೈವೇ ಬಿಟ್ಟು ಹಿಂಗೆ ಲೆಫ್ಟ್ ತಗೊಂಡ್ರೆ ಇಲ್ಲಿಂದ ಟೂ ಕಿಲೋಮೀಟರ್ ನಮ್ಮೂರು.
ಟೂ ಕಿಲೋಮೀಟರ್ಸಾ? ಓಕೆ,
ಇದೆಲ್ಲ ನೋಡಿ, ಇದೆಲ್ಲ ನಮ್ಮದೇ ಜಮಾನದಲ್ಲಿ. ಇವಾಗೆಲ್ಲ ಮರಕ್ಕೆ ಮಾರ್ಬಿಟ್ಟಿದ್ವಿ ಫ್ರೆಂಡ್, ಯಾರು ನಮ್ದು ಯಾವುದು ಇಲ್ಲ ಫ್ರೆಂಡ್.
ಕೇಳಿಸ್ಕೊಳ್ಳಿ ಫ್ರೆಂಡ್ಸ್.
ನಮ್ಮ ಇದು ಸಾವ್ಕನಹಳ್ಳಿ ಫ್ರೆಂಡ್, ಇದು ಅರ್ಧ ಸಾವ್ಕನಹಳ್ಳಿ ಎಲ್ಲ ಫ್ರೆಂಡ್.
ಯಾ, ಈ ಸಾಫ್ಟ್ನಳ್ಳಿ ಅರ್ಧ.
ನಮ್ಮೂರು ನಮ್ಮೂರು ಒಳಗಡೆನೆ ಬಂದ್ಬಿಟ್ಟಿದ್ದಾರೆ ಇವರು.
ಹಾಂ
ಮನೆಗಳ ಕಟ್ಕೊಂಡು ಕಟ್ಕೊಂಡು ಎಲ್ಲ ನಮ್ಮೂರು ಸೇರ್ಬಿಟ್ಟಿದ್ದಾರೆ. ನಮ್ಮೂರು ಸಾವ್ಕನಹಳ್ಳಿ ಎರಡು ಮಿಕ್ಸ್ ಆಗಿಬಿಟ್ಟಿದೆ.
ಹಾಂ ಹಾಂ ಹಾಂ.
ಅಣೆಘಟ್ಟ ಸಾವ್ಕನಹಳ್ಳಿ ಬೇರೆ ಬೇರೆನೇ ಇಲ್ಲ. ಇವೆಲ್ಲ ಮನೆಯೇ ಇರಲಿಲ್ಲ ಫ್ರೆಂಡ್ಸ್ ಈ ಕಡೆ ಎಲ್ಲನೂ. ಇರಿ ಹಂಗೆ ಇರಿ ಎಲ್ಲ ನಮ್ಮ ಈಗ ಬನ್ನಿ ಫ್ರೆಂಡ್, ಈಗ ಲೆಫ್ಟ್ ಸೈಡ್ ಒಂದು ಮನೆ ಇದೆ. ಹೊಸ್ದಾಗಿ ತಗೊಂಡು ಮೇಲೇ ಬರ್ತಾನೆ ಫ್ರೆಂಡ್. ಮೂರು ಫ್ರೆಂಡ್, ನಮ್ಮೂರು
ಇಲ್ಲಿಂದ ನಮ್ಮೂರು, ನಮ್ಮೂರ ಹೆಸರು
ಅಣಿಘಟ್ಟ.
ಓಕೆ.
ಅಂದರೆ ನಮ್ಮೂರಲ್ಲಿ ನಮ್ಮೂರು ಉದ್ಧಾರಕನೇ ಆಗಿಲ್ಲ ಫ್ರೆಂಡ್, ಅದಕ್ಕೆ ನಾವು ದೇವನಹಳ್ಳಿಗೆ ಹೋಗ್ಬಿಟ್ವಿ. ನೋಡಿ ಫ್ರೆಂಡ್, ಇದು ನಮ್ಮೂರು ಕೆರೆ, ಇದು ನಮ್ಮೂರು ಸರ್ಕಲ್ ಫ್ರೆಂಡ್. ನೋಡಿ, ಇದು ಇವರೆಲ್ಲ ಫುಲ್ಲು ಎಂಪ್ಲಾಯೀಸು, ಫುಲ್ಲು ಬಿಜಿ, ಬೆಳಗ್ಗಿಂದ ಸಾಯಂಕಾಲ ಇಲ್ಲೇ ಕುತ್ಕೊಂಡಿರ್ತಾರೆ.
ಹ್ಮ್ ಹಾ, ನಾನ್ ತೋರ್ಸಲ್ಲಪ್ಪ, ಯಾಕೆ ಸುಮ್ಮನೆ.
ಅವ್ರನ್ನ ತೋರಿಸ್ಬೇಕು ನೀನು ಎಂಪ್ಲಾಯ್ಗಳನ್ನ.
ಇದು ನಮ್ಮ ಮನೆ, ಇದು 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 ಎಲ್ಲೋ ಟ್ಯಾಂಕ್.
ಇದು palace, this is my palace.
ನಮ್ಮ ಅತ್ತೆ ನಮ್ಮ ಮನೆಯಲ್ಲಿ ಒಂದು ಸ್ವಲ್ಪ ಏನೋ ಇಕ್ಬೇಕಾಗಿತ್ತು, ಬಟ್ಟೆಗಳಿತ್ತು, ಇಕ್ಬಿಟ್ಟು ಈಗ ನಮ್ಮ ಅಕ್ಕ ಅವ್ರ ಮನೆ ಹತ್ರ ಹೋಗೋಣ ಅಂತ ಊರೊಳಗಡೆಯಿಂದ ನಮ್ಮ ಅಕ್ಕ ಅವರು ಹೊಸ್ದಾಗಿ ಮನೆ ಕಟ್ಕೊಂಡಿದ್ದಾರೆ ತೋಟದ ಹತ್ರ, ಅಲ್ಲಿ ಹೋಗ್ತಾ ಇದ್ದೀವಿ. ಹೀಗಿದೆ ಊರೊಳಗಡೆ. ಇದು ಅಂಗನವಾಡಿ, ನಮ್ಮೂರ ಅಂಗನವಾಡಿ ನೋಡ್ರಿ. ನಮ್ಮೂರ ಹೆಸರು ಎಷ್ಟು ಚೆನ್ನಾಗೂ. ನಮ್ಮ ಅಕ್ಕ ಅವರ ಮನೆ ಹೋಗ್ತಾ ಇದ್ದೀವಿ ನೋಡಿ.
ಎಲ್ಲೋಗಿದ್ದಾರೆ? ಯಾರು ಇಲ್ಲ.
సూడు అట్టే చూస్తా అంత కారుతుంది దీంట్లో.
ಕಾಪಿ ಗೊತ್ತು.
పాయ బట్టల పైన నీది కాఫీ ಗೊತ್ತು అని చెప్పి బట్టల పైన వేసిపోయినా.
ಹಾಕಮ್ಮ ನನಗೆ ಸ್ವಲ್ಪ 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 ಸಾಕಮ್ಮ ಸಾಕಮ್ಮ. ಕಾಪಿ ಕುಡ್ಸಿ ರತ್ನಮ್ಮನ
ಇದ್ಯಾರ್ದು
ರತ್ನಮ್ಮ.
ಕೈಯಪ್ಪ ನಿಂದವು
ಹ್ಞೂ
ಇವ್ರ ಕದೆ ಹ್ಞೂ
ರತ್ನಮ್ಮ. ಮೂರ್ತಿ ಅಶೋ ನರಸಮ್ಮ.
ನಮ್ಮ ಅತ್ತೆ ನೋಡ್ರಿ ಹೆಂಗೆ ರಿಯಾಕ್ಟ್ ಮಾಡ್ತಾ ಇದ್ದಾರೆ. Rhyme rhyme rhyme
Ram.
Uncle ಆಯ್. ಹ್ಮ್ ಇಲ್ಲಿ ನೋಡ್ರಿ ನಮ್ಮ ನೇಪಾಳಿಯವರಮ್ಮ.
ರೈಮ್ ತಿನ್ಪ.
ಆ ಬೊಮ್ಮನೆ ಪುಟ್ಕೊನೇసి ಆತಾ ಏಯ್ ఫోన్లో సౌండ్ ఆఫ్ చేయి, నీ ఫోన్లో సౌండ్ ఆఫ్ చెయ్యి.
గిన్నె గిన్నెలే అత పూలు మూడు గిన్నెల పెట్టింది.
ಇಲ್ಲಿ ನಮ್ಮ ಅತ್ತೆ ಮತ್ತು ನಮ್ಮ ಚಿಕ್ಕತ್ತೆ ಇಬ್ಬರು <laughs> ಮಾತಾಡ್ತಾ ಇದ್ದಾರೆ. ಎಲೆ ಅಡಿಕೆ ಹಾಕೋ ಬಗ್ಗೆ ಕಂಪ್ಲೇಂಟ್ ಮಾಡ್ತಾಯಿದ್ರು. ಮಗ ಸೊಸೆ ಬಂದಿದ್ದಾರೆ ಅಂದ್ಬಿಟ್ಟು ನಮ್ಮ ಅತ್ತೆ ಹೇಳ್ತಾಯಿದ್ರು, ಏನು ಹೇಳಿದ್ರು ಬಿಡಲ್ಲ ಅಂತಾಳೆ, ಏನು ಎಲೆ ಅಡ್ಕೆನೂ ಹಾಕ್ಕೊಂಬರ್ತೀನೋ ಅಂತ ಹೇಳ್ತಾಳೆ ಅಂದ್ಬಿಟ್ಟು ಹೇಳ್ತಾಯಿದ್ರು. <laughs> ಅದನ್ನು ನಮ್ಮ ಅಂದರೆ ತೆಲುಗುವಲ್ಲಿ ಹೇಳ್ತಾಯಿದ್ರಲ್ಲ, ಹಾಗಾಗಿ ಸ್ವಲ್ಪ ನಾನು ಮ್ಯೂಟ್ ಮಾಡಿದೆ.
అదేమో చెట్లు పొద్దున్నే మాసాలుగా చెట్లు ఉంటేనే.
అత సಳ್ಳ కుక్క
ಇಲ್ಲಿ ಪಕ್ಕದಲ್ಲಿ ಹೂವು ತೋಟ ಇರೋದ್ರಿಂದ ಹೋಗ್ತಾ ಇದ್ದೀವಿ ನೋಡಿ ಹೂವು ಕೀಳೋಕೆ.
ಚಿಕ್ಕ ಚಿಕ್ಕದು ಇಲ್ಯಾವ ದೊಡ್ಡ ದೊಡ್ಡದವೆ ಬಾ.
ಹ್ಞೂ
ಚೆಲ್ತಾವ್ರೆ ಇವರು.
ಕಟ್ ಮಾಡ್ತಾವ್ರೆ.
ಹ್ಮ್ ಇವೆಲ್ಲ ಹೊಲಿಯಕ್ಕಾಗಲ್ಲ. ಹ್ಮ್
ಹಾಂ
ಹೊಲಿಯಕ್ಕಾಗಲ್ಲ, ಗಿಡ ಸಮೇತ ಗಿಡ ಮಾಡ್ಬೇಕು.
ಹ್ಞೂ ಕಟ್ ಮಾಡ್ತಾವ್ರಲ್ಲ ಗಿಡಗಳನ್ನ.
ಹ್ಮ್
ಇದೆಲ್ಲ ನೋಡಿ ನಮ್ದಲ್ಲ, ಬೇರೆಯವ್ರದ್ದು.
ಎಲ್ಲ ನೋಡಿ ಬೇರೆಯವ್ರದ್ದು. ನಾವೆಲ್ಲ ಹೂವು ಕೀಳಕ್ ಬಂದಿದ್ವಿ.
ಹ್ಞೂ
ನಿಮ್ ಚಿಕ್ಕತ್ತೆ ದೊಡ್ಡ ಬ್ಯಾಗ್ ತಂದವಳೆ.
ಹಾಂ ತುಂಬಿಸ್ಕೊಂತೀರಾ ಅದ್ರ ತುಂಬ. ಓ ಮೋಟಮ್ಮ ಕೇಳಿಸ್ತಿದ್ಯಾ? ಹ್ಞೂ ನೀ ಚಿನ್ನದತ್ಕೊಚ್ಚಿನ ಬ್ಯಾಗು ಮೋಟಮ್ಮ. ನಮ್ಮ ಅತ್ತೆ ಅವ್ರ ತಂಗಿ ಫ್ರೆಂಡ್ಸ್, ನಾವ್ ಹಿಂಗೆ ರೇಗ್ಸೋದು ಪಾಪ. ಅವ್ರು ಏನ್ ಬೇಜಾರ್ ಮಾಡ್ಕೊಂಡು ಬೇಜಾರಾ ರತ್ನಮ್ಮ? ಬೇಜಾರಾ? ಜೋರ್ಗ ಸೊಪ್ಪು ಲೇದು ಅಂತೆ.
ಹಸುಗಳು ನೋಡು, ಕುರಿಗಳು ನೋಡು, ನಮ್ಮೂರ್ ಕಡೆ ಹಿಂಗೆ ಮೇಯ್ಸೋದು.
ಎಲ್ಲರ ಕಡೆನೂ ಹಂಗೆ ಮೇಯ್ಸೋದು.
ಹಾಲ್ ಕರಿಯಕ್ ಇಷ್ಟೊತ್ತು ಕರ್ಕೊಂಡು ಹೋಗ್ತೀವಿ.
ನಮ್ಮ ಕಾರಲ್ಲಿ ನಿಂತಿದೆ, ನಮ್ಮ ಅಕ್ಕ ಅವ್ರದ್ದು ಇಲ್ಲಿ ತಾರ್ನಲ್ಲಿ ನಿಂತಿದೆ. ಎಷ್ಟು ಚೆನ್ನಾಗಿದೆ ನೋಡಿ.
ಹ್ಮ್
ಅತ್ತೆ ಹಾಯ್ ಮಾಡು,
ಹ್ಮ್
ಮಾಡಿ ಹಾಯ್ ಮಾಡಿ ಹಾಯ್ ಮಾಡಿ. ಆ್ಯಕ್ಚುಲಿ ನಾವು ತೆಲುಗು ಅವರು, ಕನ್ನಡ ಅಲ್ಲ, ಆದರೆ ಕನ್ನಡ ಮಾತಾಡ್ತಾ ಇದ್ದೀವಿ ಅಷ್ಟೇ.
ಹಾ ಅಷ್ಟೇ.
ತಪ್ಪಾದರೆ ಕ್ಷಮೆ ಇರಲಿ, ತಿದ್ಕೊಂತೀವಿ ಅಲ್ವಾ ರತ್ನಮ್ಮ? కాంతారాలా ఓ అంటారు కదా అట్లేను. సపో
ಓ
రత్నమ్మా
ఓ
ఏమ్మా అంట. ఓ
బాగుందమ్మా ఈ పూలు.
ಶಾಮಂತಿಗೆ ಹೂವು ಆ್ಯಕ್ಚುಲಿ ಎಲ್ಲ ಕಡೆ ಆಗಿದೆ ಅಂತೆ. ಇದಾಗ್ತಾರೆ ಏನು ಗಿಡಗಳು ಬೇ ಇಲ್ಲೇ ಪಕ್ಕದಲ್ಲೇ ಇದೀವಲ್ಲ, ಸೊ ಬೇಕಾದರೆ ಕಿತ್ಕೊಳ್ಳಿ ಅಂತ ಹೇಳಿದರು. ಹೇಗಿದ್ರು ಆಗುತ್ತೆ ಅಂತ ತಗೊಂಡು ಕಿತ್ಕೊತಾ ಇದ್ದಾರೆ.
ಇದು ಇದೆ.
ಆಗ ఇంత పీకేదానికి ఎందత్తా నువ్వు సుప్పి.
ಹ್ಞೂ ನೋಡಿ ಅಮ್ಮ, ನೋಡಿ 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 ನೋಡಿ.
ముంచి
ಕಣೆ ನಾಲಾ ಮೆತ್ಕಣೆ
బాయ్ షై రత్నమ్మ. ఆ బ్యాగ్లా ఐనూరు కేజీలు పూలు పీకింది రత్నమ్మ.
తింటివా మా ఆధ గంట పెరుగుదామ.
ఎట్లు మోసుకొస్తా ఉంది. షై షై.
ನನ್ನ ಮಗನು ನನ್ನ ಸೊಸೆ ನಮ್ಗ ನನ್ನ ಮಗನು ನನ್ನ ಸೊಸೆ ನಮ್ಗ.
ಹೀಗಿದೆ ಫ್ರೆಂಡ್ಸ್ ನಮ್ಮೂರ ಕಡೆ ವ್ಯೂ. ಆ್ಯಂಡ್ ಈ ಪ್ಲೇಸಲ್ಲಿ ನಾವು ಮುಂದಿನ ದಿನಗಳಲ್ಲಿ ಮನೆ ಕಟ್ಟೋ ಆಸೆ ಇದೆ, ಪ್ಲ್ಯಾನ್ ಇದೆ. ಆ್ಯಂಡ್ ಈ ಥರ ವಾತಾವರಣದಲ್ಲಿ ಚೆನ್ನಾಗಿರುತ್ತೆ. ಆ್ಯಂಡ್ ಯಾರಿಗೆಲ್ಲ ನನ್ನ ವಿಡಿಯೋ ಇಷ್ಟ ಆಗಿದೆಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much for watching. And finally ನಾವು ಕಾರ್ ಹತ್ತುವಾಗ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅರ್ಜೆಂಟ್ ಅರ್ಜೆಂಟಲ್ಲಿ ಬಂದುಬಿಟ್ವಿ. ನಮ್ಮ ಹಸ್ಬೆಂಡ್ಗೇನು ಇಂಪಾರ್ಟೆಂಟ್ ಕಾಲ್ ಬಂತು ಅಂತ. Thank you.